ನಮಸ್ಕಾರ ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಡ್ರಮ್ ಒಳಗಡೆ ಕೂತ್ಕೊಂಡಿರುವ ಚಾರು ಅಂತೂ ಉಸಿರಾಡಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ರೆ, ಈ ಕಡೆ ರಾಮಾಚಾರಿ ಮಾತ್ರ ಪಾಪ ಕಣೋ ಮುರಾರಿ, ಡ್ರಮ್ ಒಳಗಡೆ ಕೂತ್ಕೊಂಡಿರೋ ಚಾರು ಮೇಡಮ್ ಮಾತ್ರ ಉಸಿರಾಡಕ್ಕಾಗದೆ ಎಷ್ಟೊಂದು ಕಷ್ಟ ಪಡ್ತಿದಾರೋ ಏನೋ. ಆದಷ್ಟು ಬೇಗನೆ ನಾವು ಆ ಗಾಡಿನ ಫಾಲೋ ಮಾಡ್ಕೊಂಡು ಏನಾದ್ರೂ ಮಾಡಿ ಚಾರು ಮೇಡಮ್ನ ಹೊರಗಡೆ ಕರ್ಕೊಂಡ್ ಬರ್ಬೇಕು ಕಣೋ ಮುರಾರಿ ಅಂತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಸರಿ ಕಣೋ, ಇವಾಗ ಆ ಗಾಡಿ ಎಲ್ಲೋಗಿದೆ ಅಂತ ನಾವು ಹೇಗ್ ತಿಳ್ಕೊಳ್ಳೋದು, ಹೇಗ್ ಅವನ್ನ ಫಾಲೋ ಮಾಡೋದು ಅಂತ ಮುರಾರಿ ಕೇಳ್ತಿರ್ಬೇಕಾದ್ರೆ, ನೋಡಪ್ಪ ಮುರಾರಿ, ಆ ಡ್ರಮ್ಮಿನ ಮೇಲ್ಗಡೆ ಅವರು ಕಂಪನಿದು ಲೋಗೋ ಇತ್ತಲ್ವಾ, ನಾನು ಅದನ್ನ ಆನ್ಲೈನ್ ಅಲ್ಲಿ ಹಾಕಿ ಚೆಕ್ ಮಾಡಿದೀನಿ, ನನ್ಗೆ ಅದು ಲೊಕೇಶನ್ ಕೂಡ ಸಿಕ್ಬಿಟ್ಟಿದೆ, ನಾವಿವಾಗ ಅಲ್ಲಿಗೆನೆ ಹೋಗ್ತಾ ಇದೀವಿ ಅಂತ ಆಗ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಅದೇನೋ ಸರಿ ಕಣೋ, ಆದ್ರೆ ಒಂದೇ ಹೆಸರಿರೋ ಕಂಪನಿ ಎರಡ್ ಮೂರ್ ಇರುತ್ತಲ್ವಾ, ನಾವ್ ಎಲ್ಲಂತ ಹುಡ್ಕೋದು ಅಂತ ಮುರಾರಿ ಕೇಳ್ತಿರ್ಬೇಕಾದ್ರೆ, ನೀನ್ ಹೇಳ್ತಾ ಇರೋದು ಕರೆಕ್ಟ್, ಆದ್ರೆ ಈ ಸಕ್ಸೇನ ಮನೆಗೆನೆ ಹತ್ರವಾಗಿರೋ ಕಂಪನಿಗೆನೆ ಫಸ್ಟ್ ಹೋಗ್ಬಿಟ್ಟು ನಾವು ಹುಡುಕ್ ನೋಡೋಣ, ಅಲ್ಲೇನಾದ್ರೂ ನಮ್ಗೆ ಸುಳಿವು ಸಿಕ್ಕಿದ್ರು ಸಿಕ್ಬೋದು ಅಂತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಬೇಗ ನಡಿ ಅಂತ ಆಗ ಮುರಾರಿ ಹೇಳ್ತಾ ಹೀಗೆ ಮೇಲ್ ನೋಡ್ತಾನೆ. ಆಗ ಅದೇ ರೋಡಲ್ಲಿ ಸ್ವಲ್ಪ ಇನ್ನ ಮುಂದ್ಗಡೆ ಆ ವ್ಯಾನ್ ಹೋಗ್ತಾ ಇರೋದನ್ನ ನೋಡ್ಕೊಂಡು ಆಗ ಮುರಾರಿ, ಅಲ್ಲಿ ನೋಡು ರಾಮಾಚಾರಿ, ನಾವು ಫಾಲೋ ಮಾಡ್ಬೇಕಾಗಿರೋದು ಅದೇ ವ್ಯಾನು, ಅದೇ ಅಲ್ವೇನು ಅಂತ ರಾಮ ಮುರಾರಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣೋ ಅದೇ, ಆದ್ರೆ ಇವಾಗ ನಾವು ಇದೇ ರೋಡಲ್ಲಿ ಹೋದ್ರೆ ನಮ್ಗೆ ಇವಾಗ ಫಾಲೋ ಮಾಡ್ಕೊಂಡು ಹೋಗೋದು ತುಂಬಾನೇ ಕಷ್ಟ ಆಗುತ್ತೆ, ನನ್ಗೊಂದು ಶಾರ್ಟ್ ಕಟ್ ಗೊತ್ತು, ಅದ್ರಲ್ಲೇನೆ ಹೋಗೋಣ ಅಂತ ಹೇಳ್ಕೊಂಡು ಶಾರ್ಟ್ ಕಟ್ ದಾರಿನ ಹಿಡ್ಕೊಂಡು ರಾಮಾಚಾರಿ ಹೋಗ್ತಾನೆ. ಇನ್ನ ಒಂದ್ ಕಡೆ ರೌಡಿಗಳು ಮಾತ್ರ ಈ ವ್ಯಾನ್ ಡ್ರೈವರ್ಗನೆ ತುಂಬಾನೇ ಕಾಲ್ ಮಾಡ್ತಾ ಇರ್ತಾರೆ. ಆದ್ರೆ ಇವ್ರು ಮಾತ್ರ ಫೋನ್ ಅನ್ನ ರಿಸೀವ್ ಮಾಡೋದಿಲ್ಲ. ಫೈನಲಿ ಒಂದ್ಸರಿ ಫೋನ್ ಅನ್ನ ರಿಸೀವ್ ಮಾಡ್ಬಿಡ್ತಾರೆ. ಆಗ ವ್ಯಾನ್ ಅವನು ಚೆನ್ನಾಗಿನೇ ರೌಡಿಗಳು ವ್ಯಾನ್ ಅವರಿಗೆನೆ ಚೆನ್ನಾಗಿ ಬೈದ್ ಬಿಡ್ತಾರೆ. ಏ ಅವಾಗಿಂದ ನಿನ್ಗೆ ಫೋನ್ ಮಾಡ್ತಾನೆ ಇದೀವಿ, ನಿನ್ಗೆ ಫೋನ್ ರಿಸೀವ್ ಮಾಡಕ್ ಆಗಲ್ವೇನೋ ಅಂತ ರೌಡಿಗಳು ಬೈತಿರ್ಬೇಕಾದ್ರೆ, ಅದು ಹಾಗಲ್ಲ ಅಣ್ಣ, ಈ ವ್ಯಾನ್ ಈ ಸೌಂಡ್ ಅಲ್ಲಿ ನಮ್ಗೆ ಕೇಳಿಸ್ಲೇ ಇಲ್ಲ, ಸರಿ ಏನಣ್ಣ ಅಂತ ಈ ವ್ಯಾನ್ ಡ್ರೈವರ್ ಕೇಳ್ತಿರ್ಬೇಕಾದ್ರೆ, ನೋಡು ಏನೂ ಇಲ್ಲ, ಇವಾಗ ನೀವು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಆಗ ರೌಡಿಗಳು ಕೇಳ್ತಿರ್ಬೇಕಾದ್ರೆ, ಅಣ್ಣ ಇಲ್ಲೇ ಮಾರಿಕಣಿವೆ ರಸ್ತೆಯಲ್ಲಿ ಹೋಗ್ತಾ ಇದೀವಿ ಅಂತ ಡ್ರೈವರ್ ಹೇಳ್ತಿರ್ಬೇಕಾದ್ರೆ, ನೋಡು ಇವಾಗ ನೀನು ಮುಂದೆ ಎಲ್ಲೂನು ಕೂಡ ಹೋಗೋದೇ ಬೇಡ, ಎಲ್ಲಿದ್ರೋ ಅಲ್ಲೇನೆ ಗಾಡಿ ನಿಲ್ಸ್ಕೊಂಡು ಹಾಗೆ ನಿಕ್ಕೊಂಡ್ ಬಿಡಿ, ಇನ್ನ ಸ್ವಲ್ಪ ಹೊತ್ತಿನಲ್ಲಿ ನಾವೆಲ್ಲರೂ ಅಲ್ಲಿಗೆ ಬಂದ್ಬಿಡ್ತೀವಿ ಅಂತ ರೌಡಿಗಳು ಹೇಳ್ತಿರ್ಬೇಕಾದ್ರೆ, ಯಾಕಣ್ಣ ಅಂತ ಇವನ್ ಕೇಳ್ತಾನೆ. ನೋಡು ಯಾಕೆ ಏನು ಅಂತ ಪ್ರಶ್ನೆ ಕೇಳ್ಬಾರ್ದು, ನಾವ್ ಏನ್ ಹೇಳ್ತೀವೋ ಮುಚ್ಕೊಂಡು ಹಾಗ್ ಮಾಡ್ಬೇಕು ಅಷ್ಟೇ, ಅಲ್ಲೇ ನಿಂತ್ಕೊಳ್ಳಿ, ಎಲ್ಲೂನು ಹೋಗ್ಬೇಡಿ ಅಂತ ಫೋನ್ ಅನ್ನ ಕಟ್ ಮಾಡಿದ ತಕ್ಷಣ ಈ ಕಡೆ ಗಾಡಿ ನಿಲ್ಲಿಸೋದು ಇಲ್ಲಿ ನಿಲ್ಸೋದು ತುಂಬಾನೇ ಕಷ್ಟ ಆಗುತ್ತೆ ಕಣೋ, ಸ್ವಲ್ಪ ಮುಂದೆಲ್ಲಾದ್ರೂನು ಲೆವೆಲ್ ಆಗಿ ಜಾಗ ಇದೆ ಅಂತ ನೋಡ್ಕೊಂಡು ಅಲ್ಲೇನೆ ನಿಲ್ಲಿಸೋಣ ಅಂತ ಹಾಗೆ ಹಾಗೆ ಸ್ವಲ್ಪ ಅವರು ಮುಂದ್ಗಡೆನೆ ಹೋಗ್ತಾ ಇರ್ತಾರೆ. ಹೀಗೆ ರಾಮಾಚಾರಿನೂ ಕೂಡ ಶಾರ್ಟ್ ಕಟ್ ದಾರಿ ಹಿಡ್ಕೊಂಡು ವ್ಯಾನ್ ಹತ್ರನೇ ಬರ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ವರುಣ್ ಮಾತ್ರ ಸಕ್ಸೇನಾ ಹತ್ರ ಬಂದ್ಕೊಂಡು, ಸಾಬ್ ನೀವ್ ಇನ್ನ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ, ನಮ್ಗೆ ಆ ಡ್ರೈವರು ಫೋನ್ ಮಾಡಿದಾನೆ, ಅವನಿವಾಗ ಅವ್ರನ್ನ ಚೇಸ್ ಮಾಡಿ ಆ ಡ್ರಮ್ ಒಳಗಡೆ ಇರೋ ಚಾರುಲತನ ಅವಳ ಕೈಯಿಂದ ಫೈಲು ತಗೊಂಡ್ ಬರ್ತೀವಂತ ನಮ್ಗೆಲ್ರೂ ಕೂಡ ರೌಡಿಗಳು ಹೇಳಿದ್ದಾರೆ ಅಂತ ವರುಣ್ ಹೇಳ್ತಿರ್ಬೇಕಾದ್ರೆ, ಹೌದಾ, ಹಾಗಾದ್ರೆ ತುಂಬಾನೇ ಖುಷಿ ವಿಷಯ ನೋಡು, ಆದಷ್ಟು ಬೇಗ ಆ ಚಾರುಲತಾ ಕತೆನ ಫಿನಿಶ್ ಮಾಡಿ ಆ ಫೈಲ್ಸ್ ನನ್ಗೇನೆ ತಂದು ಕೊಡ್ಬೇಕು ಅವರು, ಏನು ಅರ್ಥ ಆಯ್ತಾ ಅಂತ ಸಕ್ಸೇನಾ ಕೇಳ್ತಿರ್ಬೇಕಾದ್ರೆ, ಹ್ಞೂ ಬಾಸ್, ನಾನು ಎಲ್ಲದನ್ನು ನೀಟಾಗಿ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದೀನಿ ಅಂತ ಆಗ ವರುಣ್ ಹೇಳ್ಬಿಡ್ತಾನೆ. ಅದ್ ಸರಿ ಬಾಸ್, ನನ್ಗೊಂದು ಅರ್ಥನೇ ಆಗ್ತಾ ಇಲ್ಲ, ಅಲ್ಲ ನೀವು ನೋಡಿದ್ರೆ ಮಾನ್ಯತಾಗೆ ನೀವು ಚಾರುಲತನ ಸೊಸೆ ಮಾಡ್ಕೊಂತೀವಿ ಅಂತ ಹೇಳಿದ್ರ, ಆದ್ರೆ ಇಲ್ಲಿ ನೋಡಿದ್ರೆ ಚಾರುಲತನ ಸಾಯ್ಸಕ್ಕಂತ ಹೇಳಿದಿರಲ್ಲ, ಯಾಕೆ ಬಾಸ್ ಅಂತ ವರುಣ್ ಕೇಳ್ತಿರ್ಬೇಕಾದ್ರೆ, ನೋಡು ನಿಮ್ಗೆ ಏನನ್ನು ಅರ್ಥನೇ ಆಗ್ತಾ ಇಲ್ಲ, ಹೋಗಿ ಹೋಗಿ ನಾನು ಆ ಚಾರುಲತನ ಬಹು ಮಾಡ್ಕೊಳ್ಳೋದ, ಅದು ಮಾತ್ರ ಯಾವತ್ತಿಗಿದ್ರೂನು ಸಾಧ್ಯನೇ ಇಲ್ಲ. ನನಗ್ ಬೇಕಾಗಿರೋದು ಆ ಜೈಶಂಕರ್ ಪ್ರಾಪರ್ಟಿ. ಒಂದ್ಸರಿ ಆ ಪ್ರಾಪರ್ಟಿ ಎಲ್ಲ ನನಗ್ ಬಂದ ನಂತರ ನಾನು ಇಷ್ಟು ದಿನ ಮಾನ್ಯತನ ಲ್ಯಾಡರ್ ತರ ಯೂಸ್ ಮಾಡ್ಕೊಂಡಿದೀನಿ, ಅದಾದ ನಂತರ ಮಾನ್ಯತಾ ಕತೆನೂ ಕೂಡ ಫಿನಿಶ್ ಮಾಡ್ಬಿಡ್ತೀನಿ. ನೋಡು, ಇವು ಈಗ ಈ ವಿಷಯನೆಲ್ಲ ಬಿಟ್ಟಾಗಿ ಬೇಗ ಆ ರೌಡಿಗಳಿಗೆ ಫೋನ್ ಮಾಡ್ಬಿಟ್ಟು, ಆ ಹುಡುಗರಿಗೆ ಫೋನ್ ಮಾಡ್ಬಿಟ್ಟು ಆ ಚಾರುಲತಾ ಕತೆನ ಫಿನಿಶ್ ಮಾಡ್ಬಿಟ್ಟು ಆ ಡಾಕ್ಯುಮೆಂಟ್ ಅನ್ನ ಬೇಗ ನನ್ಗೆ ತಗೋಬರಕ್ ಹೇಳು ಅಂತ ಸಕ್ಸೇನಾ ಹೇಳ್ತಿದ್ದಂಗೆನೆ ಮತ್ತೆ ವರುಣ್ ಅವರಿಗೇನೆ ಫೋನ್ ಮಾಡಕ್ ಹೋಗ್ತಾನೆ. ಇನ್ನ ಒಂದ್ ಕಡೆ ರಾಮಾಚಾರಿ ಮತ್ತೆ ಮುರಾರಿನ ಸೇರ್ಕೊಂಡು ಹಾಗೆ ಆ ಗಾಡಿನ ಚೇಸ್ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆಗ ವ್ಯಾನು ಇವ್ರ ಕಣ್ಣಿಗೆನೆ ಬಿದ್ಬಿಡುತ್ತೆ. ಆಗ ಮುರಾರಿ, ರಾಮಾಚಾರಿ ನೋಡು ಅಲ್ಲಿ ಮುಂದ್ಗಡೆ ಹೋಗ್ತಿರೋದು ಅದೇ ವ್ಯಾನು, ಬೇಗ ಬೇಗ ಸ್ವಲ್ಪ ಫಾಸ್ಟ್ ಆಗಿನೇ ಹೋಗಿ ನೀನು ಆ ಲಾರಿನ ಅಡ್ಡ ಹಾಕು ಅಂತ ಮುರಾರಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ರಾಮಾಚಾರಿ ಇನ್ನೇನು ಫಾಸ್ಟ್ ಆಗಿ ಹೋಗ್ಬೇಕು ಅನ್ನುವಷ್ಟರಲ್ಲಿ ಆಗ ಆ ವ್ಯಾನಿಂದ ಹಿಂದ್ಗಡೆ ಡೋರ್ ಓಪನ್ ಆಗಿ ಎಲ್ಲ ಡ್ರಮ್ಮನ್ನು ಒಂದ್ರ ಬೈ ಒಂದು ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದನ್ನ ನೋಡ್ಕೊಂಡು ರಾಮಾಚಾರಿ ಮತ್ತೆ ಮುರಾರಿಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಇಬ್ರು ಹೋಗಿ ಒಂದೊಂದು ಡ್ರಮ್ ಅನ್ನ ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾರೆ. ಆಗ ರಾಮಾಚಾರಿ ಒಂದ್ ಡ್ರಮ್ ಅನ್ನ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಏನನ್ನು ಕೂಡ ಇದ್ದಿರಲ್ಲ, ಕಸ ಕಡ್ಡಿ ಎಲ್ಲ ತುಂಬಿಕೊಂಡಿರುತ್ತೆ. ಆದ್ರೆ ಇನ್ನ ಒಂದು ಡ್ರಮ್ ಇಂದ ರಕ್ತ ಹೊರಗಡೆ ಬರ್ತಾ ಇರೋದನ್ನ ನೋಡ್ಕೊಂಡು ರಕ್ತ ಅಂತ ಜೋರಾಗಿ ಮುರಾರಿ ಕೂಕೊಂಡ್ಬಿಡ್ತಾನೆ. ಆಗ ರಾಮಾಚಾರಿ ಅಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ತುಂಬಾ ಭಯದಿಂದ ಹಾಗೆ ಡ್ರಮ್ ಅನ್ನ ಓಪನ್ ಮಾಡಿ ನೋಡ್ತಾನೆ. ಆದ್ರೆ ಅದ್ರಲ್ಲಿ ಒಂದು ಡೆಡ್ ಬಾಡಿ ಇದ್ದಿರುತ್ತೆ. ಮುರಾರಿ, ನೀನ್ ತುಂಬಾನೇ ಗಾಬರಿ ಆಗ್ತಿದ್ಯಾ ನೋಡಿ, ಇದು ರಾ ಹಾಗಾದ್ರೆ ನಮ್ ಚಾರು ಮೇಡಮ್ ಅಲ್ಲ, ಹಾಗಾದ್ರೆ ಚಾರು ಮೇಡಮ್ ಏನಾದ್ರೂ ಇನ್ನೂ ಒಂದ್ ಡ್ರಮ್ ಅಲ್ಲಿ ಇದಾರ ಅಂತ ಅವರು ಓಡ್ಕೊಂಡ್ ಬಂದ್ ನೋಡ್ತಾರೆ. ಆದ್ರೆ ಇನ್ನ ಒಂದ್ ಡ್ರಮ್ ಮಾತ್ರ ನಿಧಾನಕ್ಕೆ ಹಾಗೆ ರೋಲ್ ಆಗಿ ಬಂದು ಬಂದು ಬೆಟ್ಟ ತುದಿಯಿಂದ ಕೆಳಗಡೆ ಬಂದು ಬಿದ್ದೋಗ್ಬಿಡುತ್ತೆ. ಆಗ ರಾಮಾಚಾರಿ ಮಾತ್ರ ಕೆಳಗಡೆ ಬೀಳ್ತಿರೋ ಡ್ರಮ್ ನೋಡ್ಕೊಂಡು ಚಾರು ಮೇಡಮ್ ಅಂತ ಜೋರಾಗಿ ಕೂಕೊಂಡ್ ಬಿಡ್ತಾನೆ.
At Kalyan Jewellers, get flat fifty percent off on making charges on all products. Conditions apply.
ಕೂಕೊಂಡ್ ಬಿಡ್ತಾನೆ. ಇನ್ನ ಒಂದ್ ಕಡೆ ಜಿ ಕೆ ಮಾತ್ರ ಮಾನ್ಯತನ ಹತ್ರ ಬಂದ್ಕೊಂಡು, ನೋಡಿ ನನ್ಗೊಂದು ಅನುಮಾನ ಇದೆ, ಆ ಸಕ್ಸೇನಾ ಇದಾನಲ್ವಾ ಅವನ್ ಯಾಕೋ ನಿಮ್ಗೆ ಮೋಸ ಮಾಡ್ತಿದ್ದಾನಂತ ನನ್ಗಂತೂ ಅನ್ನಿಸ್ತಾ ಇದೆ. ನೋಡಿ ನಿಮ್ ಕೈಯಿಂದ ಏನ್ ಅವನಿಗೆ ಕೆಲ್ಸ ಆಗ್ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ಕೊನೆಗೇನೆ ಅವನು ನಿಮ್ ಕೈಗೆ ಚಿಪ್ಪು ಕೊಡೋಂತರ ನನ್ಗಂತೂ ತುಂಬಾನೇ ಬಲವಾಗಿ ಅನ್ನಿಸ್ತಾ ಇದೆ. ಯಾಕೆ ಹೆಡ್ ಮೇಡಮ್ ನಿಮ್ಗೆ ಈ ತರ ಅನ್ನಿಸ್ತಾ ಇಲ್ವಾ ಅಂತ ಆಗ ಜಿ ಕೆ ಕೇಳ್ತಿರ್ಬೇಕಾದ್ರೆ, ಇದೆಲ್ಲ ಅನ್ಸೋದು ನಿಂತರ ಇವಾಗ ಬಿಟ್ಟಿಯಾಗಿ ಕೂತ್ಕೊಂಡು ತಿಂತ ಇರೋರಿಗೆ ಮಾತ್ರ ಅನ್ಸೋದು, ಆದ್ರೆ ಇದೆಲ್ಲ ಹೈ ಕ್ಲಾಸ್ ಅಲ್ಲಿ ಇರುವ ಸಕ್ಸೇನಾಗ್ ಮಾತ್ರ ಅನ್ಸಲ್ಲ. ಯಾಕಂತಂದ್ರೆ ಅವನಿಗಿರೋ ಬಿಜಿ ಶೆಡ್ಯೂಲ್ ಅಲ್ಲಿ ಈ ತರ ನಿಂತರ ಚೀಪ್ ಆಗಿ ಥಿಂಕ್ ಮಾಡೋಕೆ ಅವರಿಗೆ ಯೋಚನೆನೂ ಕೂಡ ಟೈಮನ್ನು ಸಾಕಾಗಲ್ಲ. ಇನ್ನಂತ ಈ ತರ ಯೋಚನೆ ಏನಿದ್ದಿದ್ರು ನಿನ್ನಂತ ಲೋ ಕ್ಲಾಸ್ಗಳಿಗೆ ಮಾತ್ರನೇ ಬರೋದು ಅಂತ ಮಾನ್ಯತೆ ಹೇಳ್ತಿರ್ಬೇಕಾದ್ರೆ, ಹೌದಾ ಸರಿ ಆಯ್ತು ಪರವಾಗಿಲ್ಲ, ನೋಡಿ ಅವನು ಮೋಸ ಮಾಡ್ತಾನಲ್ವಾ, ಅದಾದ ನಂತರ ನಾನ್ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ, ಇವಾಗ ನಾನು ಏನ್ ಹೇಳಿದ್ರು ಕೂಡ ಕೇಳುವಂತ ಪರಿಸ್ಥಿತಿ ನೀವಿಲ್ಲ ಅಂತ ಜಿ ಕೆ ಹೇಳ್ತಿರ್ಬೇಕಾದ್ರೆ, ನೋಡು ಅವನು ನನ್ ಮಗಳು ಇನ್ನೂ ಒಂದು ಹುಡ್ಗನ್ ಮದ್ವೆ ಆಗಿದ್ದಾರೆ ಹಾಗೆ ತಾಯಿ ಆಗ್ತಿದಾರಂತ ಗೊತ್ತಾದ್ರೂ ಕೂಡ ತನ್ ಮಗನಿಗೆ ಮದ್ವೆ ಮಾಡ್ಕೊಳಕ್ಕೆ ನೋಡ್ತಾ ಇದಾರಲ್ವಾ, ಅಲ್ಲೇನೆ ಗೊತ್ತಾಗಲ್ವಾ ಅವ್ರದ್ದು ಎಷ್ಟು ಬ್ರಾಡ್ ಮೈಂಡ್ ಅಂತ, ಅವ್ರ ಬಗ್ಗೆ ಮಾತಾಡುವ ಯೋಗ್ಯತೆನೂ ಕೂಡ ನಿನ್ಗಿಲ್ಲ ಅಂತ ಜಿ ಕೆನ ಬೈದ್ಬಿಟ್ಟು ಕಳಿಸ್ತಾಳೆ.
ಈ ಕಡೆ ರಾಮಾಚಾರಿ ಮಾತ್ರ ಹತ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಅವನ್ ಹಿಂದ್ಗಡೆಯಿಂದ ಇನ್ನೂ ಒಂದು ಡ್ರಮ್ ಹಾಗೆ ರೋಲ್ ಆಗಿ ಬರ್ತಾ ಇರುತ್ತೆ. ಆಗ ರಾಮಾಚಾರಿ ಓಡ್ ಬಂದ್ಬಿಟ್ಟು ಆ ರಾ ಡ್ರಮ್ ಅನ್ನ ತಡೆದ್ಬಿಟ್ಟು ಹಾಗೆ ಓಪನ್ ಮಾಡಿ ನೋಡಿದ ತಕ್ಷಣ ಅದ್ರೊಳಗಡೆ ಚಾರು ಪ್ರಜ್ಞೆ ತಪ್ಪಿ ಬಿದ್ದೋಗಿರ್ತಾಳೆ. ಅದನ್ನ ನೋಡ್ಕೊಂಡು ರಾಮಾಚಾರಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ಆಗ ನಿಧಾನಕ್ಕೆ ಚಾರುನ ಡ್ರಮ್ ಇಂದ ಹೊರಗಡೆ ತೆಗೆದ್ಬಿಟ್ಟು, ಮುರಾರಿ ಬೇಗ ಹೋಗ್ಬಿಟ್ಟು ಸ್ವಲ್ಪ ನೀರ್ ತಗೊಂಡ್ ಬಾರೋ ಅಂತ, ಅಲ್ಲೇ ಚಿಕ್ಕದಾಗಿರೋ ಒಂದು ನದಿ ತರ ಇರುತ್ತೆ, ಅದ್ರದಿಂದ ನೀರ್ ತಗೊಂಡ್ ಬಾರೋ ಅಂತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಷ್ಟು ರೌಡಿಗಳೆಲ್ಲ ಬಂದ್ಕೊಂಡು ನೀರ್ ತಾನೇ ನಾವು ಕುಡಿಸ್ತೀವಿ ಬಿಡಪ್ಪ ಅಂತ ಹೇಳ್ಬಿಡ್ತಾರೆ. ಅವ್ರನ್ನ ನೋಡ್ಕೊಂಡು ಹಾಗೆ ರಾಮಾಚಾರಿ ಮತ್ತೆ ಮುರಾರಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಏನ್ ಮುರಾರಿ ನೀನ್ ಈ ತರ ನಿಂತ್ಕೊಂಡಿದ್ಯಾ, ಹೋಗ್ಬಿಟ್ಟು ನೀರ್ ತಗೊಂಡ್ ಬಾ ಅಂತ ಹೇಳಿದ್ ಕೇಳಿಸ್ಲಿಲ್ವಾ ಅಂತ ಆಗ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಮುರಾರಿ ನೀರ್ ತರಕಂತ ಹೋಗ್ತಾನೆ. ಆಗ ಆ ರೌಡಿಗಳು ಮಾತ್ರ, ಏ ನೀನೇನು ಇಲ್ಲಿ ನೋಡ್ಕೊಂಡು ನಿಂತ್ಕೊಂಡಿದ್ಯಾ, ಹೋಗ್ಬಿಟ್ಟು ಆ ಫೈಲ್ ಎತ್ಕೊಂಡ್ ಬಾರೋ ಅಂತ ಹೇಳಿದ ತಕ್ಷಣ ಆಗ ಒಂದ್ ರೌಡಿ ಬಂದ್ಕೊಂಡು ಫೈಲ್ ಅನ್ನ ಎತ್ಕೊಂಡು ಹೋಗಕ್ಕಂತ ರೆಡಿ ಆಗ್ತಾನೆ. ರಾಮಾಚಾರಿ ಮಾತ್ರ ಅವನಿಗೆ ಚೆನ್ನಾಗಿ ಕೊಟ್ಬಿಟ್ಟು ಆ ಫೈಲ್ಸ್ ಅಲ್ಲಿರೋ ಎಲ್ಲಾ ಪೇಪರ್ಸ್ ಅನ್ನು ಎತ್ಕೊಂಡು ನೀಟಾಗಿ ತನ್ನ ಶರ್ಟಿನ ಹಿಂದ್ಗಡೆ ಹಾಕಿ ಅದನ್ನ ಲಾಕ್ ಮಾಡ್ಕೊಂಡ್ ಬಿಡ್ತಾನೆ. ಆಗ ರೌಡಿಗಳು, ಅಲ್ಲ ನಾವು ನಿಧಾನಕ್ಕೆ ಇವನ ಹತ್ರ ಹೇಳಿ ನಾವು ಆ ಫೈಲ್ಸ್ ಅನ್ನ ಎತ್ಕೊಂಡು ಹೋಗೋಣ ಅಂತ ಬಂದಿದ್ರೆ ಪಾಪ ಈ ಶಿಷ್ಯನಿಗೆ ಸ್ಟಂಟ್ ಸೀನ್ ಅನ್ನು ನೋಡೋ ಆಸೆ ಅಂತ ಅಂದ್ಕೊಳ್ಳುತ್ತೆ ಅನ್ಸುತ್ತೆ, ಪಾಪ ಏನ್ ಮಾಡಕ್ ಆಗಲ್ಲ, ಏ ಬನ್ರು ಅಂತ ಹೇಳ್ಕೊಂಡು ಆ ರೌಡಿಗಳು ಎಲ್ರನ್ನೂ ಕೂಡ ಹಾಗೆ ಗನ್ ಮತ್ತೆ ಚಾಕುನೆಲ್ಲ ಹಿಡ್ಕೊಂಡು ಬಂದ್ಬಿಡ್ತಾರೆ. ಆಗ ರಾಮಾಚಾರಿ ಮಾತ್ರ ಅವ್ರ ಜೊತೆಗೇನೆ ಫೈಟ್ ಮಾಡ್ತಾ ಇರ್ತಾನೆ. ಮುರಾರಿ ನೀನ್ ಸ್ವಲ್ಪ ಚಾರು ಮೇಡಮ್ನ ಹುಷಾರಾಗಿ ನೋಡ್ಕೊ ಅಂತ ಮುರಾರಿಗೆ ಹೇಳ್ತಾನೆ. ಹೀಗೆ ಆ ರಾಮಾಚಾರಿನೇ ರೌಡಿಗಳ ಜೊತೆ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಆಗ ವ್ಯಾನ್ ಡ್ರೈವರ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ. ಅವರಿಬ್ರು ಕೂಡ ಬಂದ್ಕೊಂಡು ರಾಮಾಚಾರಿನ ಹಿಂದ್ಗಡೆಯಿಂದ ಲಾಕ್ ಮಾಡ್ಬಿಡ್ತಾರೆ. ಮುರಾರಿನೂ ಕೂಡ ರೌಡಿಗಳು ಹಿಂದ್ಗಡೆಯಿಂದ ಲಾಕ್ ಮಾಡಿ, ನೋಡು ಇಷ್ಟೋ ತನಕ ನಿನ್ನ ಹತ್ರ ಸಮಾಧಾನವಾಗಿನೇ ಕೇಳಿದ್ವಿ ಆ ಫೈಲ್ಸ್ ಅನ್ನ ಕೊಡು ಅಂತ, ಆದ್ರೆ ನೀನ್ ಮಾತ್ರ ಯಾವ್ದೇ ಕಾರಣಕ್ಕೂ ಅದನ್ನ ಕೊಡೋಕೆ ತಯಾರಿಲ್ಲನೇ ಅಂತ ಹೇಳ್ತಿದ್ಯಾ. ಇವಾಗ ನಿನ್ನ ಹೊಟ್ಟೆಗೆನೆ ಈ ಚಾಕುನ ಹಾಕ್ಬಿಟ್ಟು ನಿನ್ನಲ್ಲಿರೋ ಫೈಲ್ಸ್ ನ ಕಿತ್ಕೊಂಡ್ ಬಿಡ್ತೀವಿ ನೋಡು. ಅಲ್ಲ ಇಷ್ಟು ದಿನ ನಾನು ಖಾಲಿ ಮೂಳೆ ತಿನ್ನೋರಿಗೆ ಮಾತ್ರ ಶಕ್ತಿ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ ನನಗ್ ಗೊತ್ತಾಯ್ತು ನಿನ್ನಂತ ಹಾಲು ತುಪ್ಪ ತಿನ್ನೋರ್ಗುನು ಕೂಡ ಈ ತರ ಶಿಕ್ಷೆ ಶಕ್ತಿ ಇರುತ್ತೆ ಅಂತ ನನ್ಗೆ ಇವತ್ತೇನೆ ಗೊತ್ತಾಗಿರೋದು ಅಂತ ರೌಡಿ ಹೇಳ್ತಾ ಇರ್ಬೇಕಾದ್ರೆ, ಏ ಅವನ್ ಮುಂದೆ ನಿಂತ್ಕೊಂಡು ಏನು ಪುಣ್ಯಕೋಟಿ ಕತೆ ಹೇಳ್ತಾ ಇದೀಯಾ, ಬೇಗ ಆ ಚಾಕುನ ಅವನ್ ಹೊಟ್ಟೆಗೆನೆ ಹಾಕ್ಬಿಟ್ಟು ಅವನಲ್ಲಿರೋ ಫೈಲ್ಸ್ ಅನ್ನೆಲ್ಲ ಕಿತ್ಕೊಂಡ್ ಬಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಆ ರೌಡಿ ರಾಮಾಚಾರಿಗೆ ಇನ್ನೇನು ಚಾಕು ಹಾಕ್ಬೇಕು ಅನ್ನುವಷ್ಟರಲ್ಲಿ ಹಿಂದ್ಗಡೆಯಿಂದ ಚಾರು ಬಂದ್ಬಿಟ್ಟು ಅವನ್ ತಲೆಗೇನೆ ದೊಣ್ಣೆಯಿಂದ ಒಂದ್ ಏಟನ್ನ ಕೊಟ್ಟ ತಕ್ಷಣ ಅವನು ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಆಗ ರಾಮಾಚಾರಿನ ರೌಡಿಗಳಿಂದ ತಪ್ಪಿಸ್ಕೊಂಡ್ಬಿಟ್ಟು ಹಾಗೆ ಮತ್ತೇನೆ ಫೈಟ್ ಅನ್ನ ಕಂಟಿನ್ಯೂ ಮಾಡಿ ಎಲ್ಲ ರೌಡಿಗಳನ್ನು ಮತ್ತೆ ಹೊಡೆದಾಕ್ಬಿಡ್ತಾರೆ. ಆಗ ರೌಡಿಗಳು ಎಲ್ಲರೂ ಮಾತ್ರ ಅಲ್ಲಿಂದ ಭಯ ಬಿದ್ಕೊಂಡು ಓಡೋಗ್ಬಿಡ್ತಾರೆ. ಈ ಕಡೆ ರಾಮಾಚಾರಿ ಮಾತ್ರ ಚಾರುನು ನೋಡ್ಕೊಂಡು, ಯಾಕ್ ಚಾರು ಮೇಡಮ್ ಇಂಥ ಈ ಟೈಮಲ್ಲಿ ಈ ತರ ಸಾಹಸ ಮಾಡಕ್ ಹೋದ್ರಿ, ಯಾಕ್ ಮೇಡಮ್ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದಿದ್ರೆ ಯಾರ್ ಮೇಡಮ್ ಜವಾಬ್ದಾರಿ ಅಂತ ಆಗ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ನೋಡ್ ರಾಮಾಚಾರಿ ಏನೂನು ಆಗಲ್ಲ, ನನ್ನನ್ ಕಾಪಾಡಕ್ಕೆ ನೀನ್ ಇರ್ತೀಯಲ್ವಾ, ಹಾಗಾಗಿ ನನ್ನ ಮತ್ತೆ ನಿನ್ನನ್ನ ಯಾರನ್ನು ಏನನ್ನು ಮಾಡ್ಕೊಳಕ್ ಆಗಲ್ಲ ಅಂತ ಹಾಗೆ ರಾಮಾಚಾರಿನೇ ರಾಮಾಚಾರಿಗೆ ಚಾರು ಹೇಳ್ತಾ ಇರ್ತಾಳೆ. ಸರಿ ಅಂತ ಹೇಳ್ಕೊಂಡು ಆಗ ರಾಮಾಚಾರಿ ಖುಷಿಯಿಂದ ಚಾರು ಹಣೆಗೆನೆ ಒಂದು ಮುತ್ತನ್ನು ಇಡ್ ಇಡ್ತಾ ಇರ್ಬೇಕಾದ್ರೆ ಆಗ, ಏನಪ್ಪಾ ನಾನಿಲ್ಲಿ ಒಬ್ಬ ಬ್ರಹ್ಮಚಾರಿ ಇದ್ದೀನಿ ನೋಡು, ಅದೆಲ್ಲ ಆಮೇಲೆ ನೀವು ಮನೆಗೆ ಹೋಗಿ ಶುರು ಮಾಡ್ಕೊಳ್ಳಿ ಅಂತ ಮುರಾರಿ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತಾಯ್ತು ನಡಿ ಅಂತ ಹೇಳ್ಕೊಂಡು ಚಾರು ಮತ್ತೆ ಮುರಾರಿನ ಕರ್ಕೊಂಡು ರಾಮಾಚಾರಿ ಅಲ್ಲಿಂದ ಹೊರಟೋಗ್ತಾನೆ.
ಇನ್ನ ಒಂದ್ ಕಡೆ ಸಕ್ಸೇನ ಮುಂದೆ ರಾಮಾಚಾರಿ ಹೊಡೆದು ಕಳಿಸಿರುವ ಆ ರೌಡಿಗಳು ಎಲ್ರನ್ನೂ ಕೂಡ ಒಂದೊಂದ್ ಕಡೆಗೆ ಬ್ಯಾಂಡೇಜ್ ಹಾಕೊಂಡು ಬಂದು ನಿಂತ್ಕೊಂಡಿರ್ತಾರೆ. ಅವ್ರನ್ನೆಲ್ಲ ಕೋಪ ಮಾ ನೋಡ್ಕೊಂಡು ಕೋಪ ಮಾಡ್ಕೊಂಡು ಸಕ್ಸೇನ ಮಾತ್ರ ತುಂಬಾನೇ ಬೈತಾ ಇರ್ತಾನೆ. ಅಲ್ಲ, ನಿಮ್ಗೆ ಒಂದು ಚಿಕ್ಕ ಚಿಕ್ಕ ಕೆಲ್ಸನ ಮಾಡಕ್ಕಾಗಲ್ಲ, ಆ ಹುಡ್ಗಿನ ಸಾಯಿಸ್ಬಿಟ್ಟು ಒಂದು ಫೈಲ್ಸ್ ಅನ್ನ ತರಕ್ಕಾಗಿಲ್ಲ ಅಂತಂದ್ರೆ ಶರಂ ಶರಂ ಆಗ್ಬೇಕು ನಿಮ್ಗೆ. ಕೆಜಿ ಕೆಜಿ ಬಿರಿಯಾನಿನ ತಿಂತೀರಾ, ಹಾಗೆ ಲೀಟ್ರು ಲೀಟ್ರು ಎಣ್ಣೆನ ಕುಡಿತೀರಾ, ಒಂದು ಚಿಕ್ಕ ಕೆಲ್ಸನ ಮಾಡಕ್ಕಾಗಲ್ಲ. ನೋಡಿ, ನನ್ಗಿನ್ನ ಕೋಪನ ಜಾಸ್ತಿ ಆಗೋಕ್ಕಿಂತ ಮುಂಚೆ ನೀವ್ ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳಿದ ತಕ್ಷಣ ಆಗ ವರುಣ್ ನೋಡಿ ಸಾಬ್ಗೆ ಮತ್ತೆ ಕೋಪ ಜಾಸ್ತಿ ಆಗೋಕ್ಕಿಂತ ಮುಂಚೆ ನೀವ್ ಇಲ್ಲಿಂದ ಹೊರಟ್ಬಿಡಿ ಅಂತ ಅವ್ರನ್ನೆಲ್ಲ ಕಳಿಸ್ಬಿಡ್ತಾನೆ. ಸಾಬ್ ಇವಾಗ ಏನ್ ಮಾಡೋದು, ಸೈನ್ ತಾನೇ ಹೋಗಿರೋದು, ಫೈಲ್ಸ್ ತಾನೇ ಮಿಸ್ ಆಗಿರೋದು, ನೀವೇನನ್ನು ಕೂಡ ಯೋಚನೆ ಮಾಡ್ಕೋಬಿಡಿ ಸಾಬ್, ಮತ್ತೆ ಪುನಃ ಸೈನ್ ಹಾಕೊಂಡ್ರಾಯ್ತು ಅಂತ ಆಗ ವರುಣ್ ಹೇಳ್ತಿರ್ಬೇಕಾದ್ರೆ, ನಿನ್ಗೇನೆ ಗೊತ್ತಲ್ವಾ ವರುಣ್, ಆ ಸೈನ್ ಅನ್ನ ಹಾಕಿಸ್ಕೋಬೇಕಂತ ನಾನು ಎಷ್ಟೊಂದು ಕಷ್ಟಪಟ್ಟಿದ್ದೆ ಅಂತ. ಆ ಜೈಶಂಕರನಿಗೆ ಹೊಡೆದು ಬಡ್ದು ನಾನು ಅವನಿಂದ ಸೈನ್ ಹಾಕೊಂಡ್ ಬರ್ತೀನಿ, ಆದ್ರೆ ಮಾನ್ಯತನಿಂದ ಇನ್ನ ಮತ್ತೆ ಸೈನ್ ಹಾಕೋ ಬರೋದು ತುಂಬಾನೇ ಮುಷ್ಕಿಲ್ ಇದೆ ಅಂತ ಸಕ್ಸೇನಾ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಮನೆಯಲ್ಲಿ ಹಾಗೆ ಸೋಫಾ ಮೇಲೆ ಮಾನ್ಯತಾ ಕಣ್ ಮುಚ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಆಗ ಅಲ್ಲಿಗೆ ಜಿ ಕೆ ಬಂದ್ಬಿಟ್ಟು, ನೀವ್ ಈ ತರ ಕಣ್ ಮುಚ್ಕೊಂಡು ಕೂತ್ಕೊಂಡಿದ್ದೆ ಅಂತ ಇದೀರ ಅಂತಂದ್ರೆ ನಿಮ್ ತಲೆ ಒಳಗಡೆ ಏನೋ ಖತರ್ನಾಕು ಪ್ಲಾನ್ ಓಡ್ತಾ ಇರುತ್ತಂತೆ ನನ್ಗೆ ಚೆನ್ನಾಗಿನೇ ಗೊತ್ತು ಹೆಡ್ ಮೇಡಮ್, ಆದ್ರೆ ಈ ತರ ಕಣ್ ಮುಚ್ಕೊಂಡು ಇರ್ಬೇಡಿ ಹೆಡ್ ಮೇಡಮ್, ನೀವು ಕಣ್ ಬಿಡಿ ಅಂತ ಆಗ ಜಿ ಕೆ ಹೇಳ್ತಿರ್ಬೇಕಾದ್ರೆ, ನೋಡು ನಾನ್ ಸುಮ್ನೆ ಇವಾಗ ಟೆನ್ಷನ್ ಅಲ್ಲಿ ಇದೀನಿ, ಸುಮ್ನೆ ನಾನ್ ತಲೆ ತಿನ್ನೋದ್ ಬಿಟ್ಬಿಟ್ಟು ಇಲ್ಲಿಂದ ಹೋದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೆ ನಾನ್ ನಿನ್ನ ಸುಮ್ನೆ ಬಿಡಲ್ಲ ಅಂತ ಆಗ ಮಾನ್ಯತಾ ಬೈದ್ ಬಿಡ್ತಾಳೆ. ಆಗ ಜಿ ಕೆ ಅಂತೂ ಗಾಬ್ರಿ ಆಗ್ಬಿಟ್ಟು ಹೆಡ್ ಮೇಡಮ್ ಕಣ್ಬಿಡಿ ಕಣ್ಬಿಡಿ ಅಂತ ಜಿ ಕೆ ಗಾಬ್ರಿಂದ ಹೇಳ್ತಿರ್ಬೇಕಾದ್ರೆ ಆಗ ಮಾನ್ಯತಾ ಕಣ್ಣೋಪನ್ ಮಾಡ್ಬಿಟ್ಟು ನೋಡ್ತಾಳೆ. ಆಗ ಅವಳ ಮುಂದೆ ಹಾಗೆ ಚಾರು, ರಾಮಾಚಾರಿ, ಮುರಾರಿ ಬಂದ್ಬಿಟ್ಟು ನಿಂತ್ಕೊಂಡಿರ್ತಾರೆ. ಅವ್ರ ಮೂರ್ ಜನನ ನೋಡ್ಕೊಂಡು ಮಾನ್ಯತಂತೂ ತುಂಬಾನೇ ಗಾಬರಿ ಆಗ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.